ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ, Ranna TV ಗೆ ನಿಮ್ಮೆಲ್ಲರಿಗೆ ಸ್ವಾಗತ. ಉದಯವಾಹಿನಿಯಲ್ಲಿ ಪ್ರಸಾರವಾಗುತ್ತಿದ್ದ ಜನಪ್ರಿಯ ಧಾರಾವಾಹಿಯಾಗಿರುವ Nathicharami ಧಾರಾವಾಹಿಯು ಇಂದು ತನ್ನ ಕತೆಗೆ ವಿದಾಯವನ್ನು ಹೇಳಿ ಅಂತಿಮ ಸಂಚಿಕೆಯನ್ನು ಪ್ರಸಾರ ಮಾಡುವುದರ ಮುಖಾಂತರ Happy Ending ಅನ್ನು Nathicharami ಧಾರಾವಾಹಿಯು ಕಂಡಿದೆ ಎಂದೇ ಹೇಳಬಹುದು. ಕಳೆದ ವರ್ಷ ನವೆಂಬರ್ 4ರಿಂದ ಆರಂಭಗೊಂಡಿದ್ದ ಈ ಧಾರಾವಾಹಿಯು ಉದಯವಾಹಿನಿಯಲ್ಲಿ ಸಂಜೆ 6:30ಕ್ಕೆ ಪ್ರಸಾರವಾಗುತ್ತಿತ್ತು. ನಂತರ ಪ್ರಸಾರದ ವೇಳೆಯನ್ನು ಬದಲಾಯಿಸಿ ಸಂಜೆ 6 ಗಂಟೆಗೆ ಪ್ರಸಾರವನ್ನು ಮಾಡಲಾಗುತ್ತಿತ್ತು. ಇನ್ನು ಅದೇ ರೀತಿಯಾಗಿ ಈ ಧಾರಾವಾಹಿಯನ್ನು ರಾಮ್ ಜೈಶೀಲ್ ಅವರು ನಿರ್ದೇಶನವನ್ನು ಮಾಡುತ್ತಿದ್ದರು. ಅಗಸ್ತ್ಯ ಭಕ್ತಿಯ ನವಿರು ಪ್ರೇಮಕಥೆಯನ್ನು ಕರ್ನಾಟಕದ ಪ್ರೇಕ್ಷಕರು ಇಷ್ಟಪಟ್ಟಿದ್ದಾರೆಂದೇ ಹೇಳಬಹುದು. ವಿಭಿನ್ನ ಕಥಾಹಂದರವನ್ನು ಹೊಂದಿದ್ದ ಈ ಧಾರಾವಾಹಿಯು ಎಲ್ಲರ ಜನಮೆಚ್ಚುಗೆಯನ್ನು ಸಹಿತ ಪಡೆದುಕೊಂಡಿತ್ತು. ವರ್ಷ ಪೂರೈಸುವುದರ ಒಳಗೆ ಈ ಧಾರಾವಾಹಿಯು ಅಂತ್ಯವನ್ನು ಕಂಡಿದೆ ಎಂದೇ ಹೇಳಬಹುದು. ಕಥೆಯಲ್ಲಿ ಬದಲಾವಣೆ ಇಲ್ಲದ ಕಾರಣಕ್ಕಾಗಿ ಮತ್ತು ನಿರೀಕ್ಷಿತ TRP ಬರದೇ ಇರುವ ಕಾರಣಕ್ಕಾಗಿ ಮತ್ತು ಹೊಸ ಧಾರಾವಾಹಿಗಳಿಗೆ ಅವಕಾಶವನ್ನು ಮಾಡಿಕೊಡಲೇಬೇಕಾದ ಅನಿವಾರ್ಯತೆ ಇರುವ ಕಾರಣಕ್ಕಾಗಿ Nathicharami ಧಾರಾವಾಹಿಯು ತನ್ನ ಕಥೆಗೆ ವಿದಾಯವನ್ನು ಹೇಳಿದೆ ಎಂದೇ ಹೇಳಬಹುದು. Happy Ending ಅನ್ನು ಕಾಣುವುದರ ಮುಖಾಂತರ Nathicharami ಧಾರಾವಾಹಿಯು ಕನ್ನಡದ ಪ್ರೇಕ್ಷಕರಿಗೆ ಧನ್ಯವಾದವನ್ನು ತಿಳಿಸಿದೆ. ಈ ಧಾರಾವಾಹಿಯ ಅಂತ್ಯದ ಬಗ್ಗೆ ನಿಮ್ಮ ಅನಿಸಿಕೆ, ಅಭಿಪ್ರಾಯವನ್ನು ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಧನ್ಯವಾದಗಳು.